ನಮಸ್ಕಾರ. ಪ್ರಜ್ಞಾಪ್ರಕಲ್ಪ ಹೀಲಿಂಗ್ ಸೆಷನ್ಗೆ ಸ್ವಾಗತ, ಸುಸ್ವಾಗತ.
ನಿಮ್ಗೆ ಗೊತ್ತಿದೆಯಾ, ನಮ್ಮ ಶರೀರ ಒಂದು ಅದ್ಭುತವಾದ ರಾಸಾಯನಿಕಗಳನ್ನು ತಯಾರು ಮಾಡುವ ಕಾರ್ಖಾನೆ ಎಂದು? ನಿಮ್ಗೆ ಗೊತ್ತಿದೆಯಾ, ನಮ್ಮ ಪ್ರಪಂಚದ ಯಾವುದೇ ಅತ್ಯಾಧುನಿಕ ಪ್ರಯೋಗಾಲಯಗಳಲ್ಲಿ ಕೂಡ ತಯಾರು ಮಾಡಲಾಗದ ರಾಸಾಯನಿಕ ರಾಸಾಯನಿಕಗಳನ್ನು ಕೂಡ ನಮ್ಮ ಶರೀರ ಕ್ಷಣ ಮಾತ್ರದಲ್ಲಿ ಉತ್ಪತ್ತಿ ಮಾಡಬಲ್ಲದು ಎಂದು? ಪ್ರಪಂಚದ ಯಾವುದೇ ಅತ್ಯಾಧುನಿಕ ಪ್ರಯೋ ನಿಮಗೆ ಗೊತ್ತಾ, ನಮ್ಮ ಶರೀರದಲ್ಲಿರುವ ಈ ರಾಸಾಯನಿಕ ಕಾರ್ಖಾನೆ ಮನಸ್ಸು ಮತ್ತು ಶರೀರದ ಸಹಕಾರದಿಂದ ಕೆಲಸ ನಿರ್ವಹಿಸುತ್ತದೆ ಅಂತ. ಮನಸ್ಸು ನಮ್ಮ ಶರೀರವನ್ನ ಉಪಯೋಗಿಸ್ಕೊಂಡು ಅಮೃತವನ್ನು ತಯಾರು ಮಾಡಬಹುದು, ಹಾಗೆ ವಿಷವನ್ನು ಕೂಡ ತಯಾರು ಮಾಡಬಹುದು. ಮನಸ್ಸು ನಮ್ಮ ಶರೀರಗಳಲ್ಲಿ ಕಾಯಿಲೆಗಳನ್ನು ಕೂಡ ಸೃಷ್ಟಿ ಮಾಡಬಹುದು, ಹಾಗೆ ಆರೋಗ್ಯವನ್ನು ಕೂಡ ಸೃಷ್ಟಿ ಮಾಡಬಹುದು. ಪರಿಶುದ್ಧವಾದ ಮನಸ್ಸು ಅಮೃತವನ್ನು ಸೃಷ್ಟಿ ಮಾಡಿದ್ರೆ, ನಕಾರಾತ್ಮಕವಾದ ಭಾವನೆಗಳಿಂದ ಕೂಡಿದ ಮನಸ್ಸು ನಮ್ಮ ಶರೀರದಲ್ಲಿ ವಿಷವನ್ನ ಸೃಷ್ಟಿ ಮಾಡಬಲ್ಲಬಹುದು, ರೋಗವನ್ನ ಸೃಷ್ಟಿ ಮಾಡಬಲ್ಲದು. ಇದು ಆರೋಗ್ಯ ಕ್ಷೇತ್ರಕ್ಕೆ ಅಷ್ಟೇ ಸೀಮಿತವಲ್ಲದೆ ನಕಾರಾತ್ಮಕವಾದ ವಿಚಾರಗಳಿಂದ ತುಂಬಿದ ಮನಸ್ಸು ಸಂಬಂಧಗಳನ್ನು ಕೂಡ ಹಾಳು ಮಾಡಬಹುದು. ಪರಿಶುದ್ಧವಾದ ಮನಸ್ಸು ನಮ್ಮ ಸಂಬಂಧಗಳನ್ನು ಕೂಡ ಉತ್ತಮಪಡಿಸಬಲ್ಲದು, ಉತ್ತೇಜಿಸಬಲ್ಲದು. ಹೀಗೆ ಉದ್ಯೋಗ, ವ್ಯಾಪಾರ, ಹಣಕಾಸಿನ ಪರಿಸ್ಥಿತಿಗಳನ್ನು ಕೂಡ ನಿಯಂತ್ರಿಸಬಲ್ಲದು. ಹಾಗಾಗಿ ಈ ಕಣ್ಣಿಗೆ ಕಾಣದ ಸೂಕ್ಷ್ಮ ರೂಪದಲ್ಲಿ ನಮ್ಮ ಶರೀರದಲ್ಲಿ ವ್ಯಾಪಿಸಿರುವ ಮನಸ್ಸನ್ನ, ಭಾವನೆಗಳನ್ನ ಶುದ್ಧಗೊಳಿಸಿಕೊಂಡ್ರೆ ನಾವು ಆರೋಗ್ಯ, ಸಂಬಂಧ, ಉದ್ಯೋಗ, ವ್ಯಾಪಾರ, ಹಣಕಾಸು ಈ ನಾಲ್ಕು ಕ್ಷೇತ್ರಗಳನ್ನ ನಿಯಂತ್ರಿಸಬಹುದು, ಸರಿಪಡಿಸ್ಕೊಳ್ಬಹುದು, ಉತ್ತಮಪಡಿಸ್ಕೊಳ್ಬಹುದು. ಕೇವಲ ನಾಲ್ಕೇ ನಾಲ್ಕು ವಾಕ್ಯಗಳನ್ನ ಉಚ್ಚರಿಸುವ ಮೂಲಕ ನಮ್ಮ ಮನಸ್ಸನ್ನ, ನಮ್ಮ ಮನಸ್ಸಿನ ಭಾವನೆಗಳನ್ನ ಪರಿಶುದ್ಧಗೊಳಿಸಿಕೊಳ್ಳಬಹುದು. ಹಾಗೂ ನಮ್ಮ ಶರೀರದಲ್ಲಿ ಅಮೃತಕ್ಕೆ ಸಮಾನವಾದ ಅನೇಕ ಹಾರ್ಮೋನ್ಗಳನ್ನು ಅಂದ್ರೆ ರಾಸಾಯನಿಕಗಳನ್ನು ಉತ್ಪತ್ತಿ ಮಾಡಿಕೊಳ್ಳಬಹುದು. ವಿಷಕ್ಕೆ ಸಮಾನವಾದ ಒತ್ತಡವನ್ನು ಉಂಟು ಮಾಡುವ ಹಾರ್ಮೋನ್ಗಳನ್ನು ಕಡಿಮೆ ಮಾಡಿಕೊಳ್ಳಬಹುದು. ಸಂಪೂರ್ಣವಾಗಿ ದೇಹದಿಂದ ಹೊರಕ್ಕೆ ಹಾಕಬಹುದು. ಇದೆಲ್ಲವೂ ಕೇವಲ ನಾಲ್ಕು ವಾಕ್ಯಗಳನ್ನು ಉಚ್ಚರಿಸುವ ಮೂಲಕ, ನಿರಂತರವಾಗಿ ಅಭ್ಯಾಸ ಮಾಡುವುದರ ಮೂಲಕ ಸಾಧ್ಯವಿದೆ ಅಂದ್ರೆ ನೀವು ನಂಬ್ತೀರಾ? I am sorry, please forgive me, thank you, I love you. ನನ್ನನ್ನು ಕ್ಷಮಿಸು, ನನ್ನನ್ನು ಮನ್ನಿಸು, ಧನ್ಯವಾದಗಳು, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಇವೇ ಆ ನಾಲ್ಕು ವಾಕ್ಯಗಳು. ಈ ವಾಕ್ಯಗಳನ್ನ ಕ್ರಮಬದ್ಧವಾಗಿ ಪುನರಾವರ್ತನೆ ಮಾಡುವುದರಿಂದ ನಮ್ಮ ಶರೀರದಲ್ಲಿ ಕೆಲವು ಸಕಾರಾತ್ಮಕವಾದ ಹಾರ್ಮೋನ್ಗಳಂದ್ರೆ ರಾಸಾಯನಿಕಗಳು ಬಿಡುಗಡೆ ಆಗುವುದು ವೈಜ್ಞಾನಿಕವಾಗಿ ದೃಢಪಡಿಸಿದ್ದಾರೆ. ವೈಜ್ಞಾನಿಕ ಸಂಶೋಧನೆಗಳ ಮೂಲಕ ದೃಢಪಟ್ಟಿದೆ. ನನ್ನನ್ನು ಕ್ಷಮಿಸು, ನನ್ನನ್ನು ಮನ್ನಿಸು, ಧನ್ಯವಾದಗಳು, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಇದನ್ನು ನಾವು ಉಚ್ಚರಿಸಿದಾಗ, ಪುನರಾವರ್ತನೆ ಮಾಡಿದಾಗ ನಮ್ಮ ಶರೀರದಲ್ಲಿ ಆಕ್ಸಿಟೋಸಿನ್ ಎಂಬ ಹಾರ್ಮೋನ್ ಅಥವಾ ರಾಸಾಯನಿಕ, ಇದನ್ನು ಒಂದು ಔಷಧಿ ಎಂದು ಕೂಡ ಕರೆಯಬಹುದು, ಇದು ಉತ್ಪತ್ತಿಯಾಗುತ್ತದೆ. ಇದನ್ನ ಲವ್ ಹಾರ್ಮೋನ್ ಎಂದು ಕೂಡ ಕರೀತಾರೆ. ಈ ಹಾರ್ಮೋನ್ ನಮ್ಮ ಶರೀರದಲ್ಲಿ ಉತ್ಪತ್ತಿಯಾಗುವುದರಿಂದ ನಮ್ಮಲ್ಲಿ ಸಹಾನುಭೂತಿ, ನಮ್ಮ ಬಗ್ಗೆ ನಮಗೆ ಪ್ರೀತಿ, ಈ ಭಾವನೆಗಳನ್ನು ಇದು ಪ್ರಚೋದಿಸುತ್ತದೆ. ಸಂಬಂಧಗಳನ್ನ ಬಲಪಡಿಸುವುದರಲ್ಲಿ ಸಹಾಯ ಮಾಡುತ್ತದೆ. ಎಂಡೋರ್ಫಿನ್ಸ್ ಇದು ದೇಹದ ನೈಸರ್ಗಿಕ ನೋವು ನಿವಾರಕ ಔಷಧ. I am sorry, please forgive me ಇದನ್ನು ಪುನರಾವರ್ತನೆ ಮಾಡಿದಾಗ ನಮ್ಮ ಶರೀರದಲ್ಲಿ ಈ ನೈಸರ್ಗಿಕ ನೋವು ನಿವಾರಕ ಹಾರ್ಮೋನ್ ಉತ್ಪತ್ತಿಯಾಗುತ್ತದೆ. ಇದು ಮನಸ್ಸಿನಲ್ಲಿ ಉತ್ಸಾಹವನ್ನು ಉಂಟು ಮಾಡುತ್ತದೆ. ನಮಗೆ ಇದು ಆಳವಾದ ವಿಶ್ರಾಂತಿಯನ್ನ ಅನುಭವಿಸಲು ಸಹಾಯ ಮಾಡುತ್ತದೆ. ಮನಸ್ಸಿನಲ್ಲಿ ಧನಾತ್ಮಕವಾದ ಅಂದರೆ ಪಾಸಿಟಿವ್ ಥಾಟ್ಸ್ ಮಾಡಲಿಕ್ಕೆ ಇದು ಸಹಾಯ ಮಾಡುತ್ತದೆ.
ಕಾರ್ಟಿಸೋಲ್ ಒಂದು ಒತ್ತಡವನ್ನು ಉಂಟು ಮಾಡುವ ಹಾರ್ಮೋನ್. ಇದು ನಮ್ಮ ಶರೀರದಲ್ಲಿ ಹೆಚ್ಚಿಗೆ ಇದ್ದಾಗ ಒತ್ತಡ ಸಂಬಂಧಿತ ಕಾಯಿಲೆಗಳಿಗೆ ನಮ್ಮ ಶರೀರ ತುತ್ತಾಗುತ್ತದೆ. I am sorry, please forgive me, thank you, I love you. ಇದನ್ನ ಪುನರಾವರ್ತನೆ ಮಾಡಿದಾಗ ಈ ಹಾನಿಕಾರಕ ಹಾರ್ಮೋನಿನ ಪ್ರಮಾಣವನ್ನು ಕಡಿಮೆ ಮಾಡುತ್ತದೆ. ನಮ್ಮ ಶರೀರದಲ್ಲಿ ಒತ್ತಡವನ್ನ ಕಡಿಮೆ ಮಾಡಿ ಶಾಂತಿಯನ್ನ ಉಂಟು ಮಾಡುತ್ತದೆ. ಇನ್ನು ನಾಲ್ಕನೆಯದು ಡೋಪಾಮಿನ್. ನಾವು I am sorry, please forgive me, thank you, I love you ಹೇಳಿದಾಗ ಈ ಡೋಪಾಮಿನ್ ಬಿಡುಗಡೆ ಆಗುತ್ತದೆ. ಇದು ಆನಂದ ಮತ್ತು ತೃಪ್ತಿಯನ್ನ ಉಂಟು ಮಾಡುವಂತಹ ಒಂದು ಹಾರ್ಮೋನ್. ಇದರಿಂದ ನಮಗೆ ಆಳವಾದ ವಿಶ್ರಾಂತಿಯ ಅನುಭವ ಆಗುತ್ತದೆ. ಒಟ್ಟಾರೆ ಕ್ಷಮಿಸು, ನನ್ನನ್ನು ಮನ್ನಿಸು, ಧನ್ಯವಾದ, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಈ ನಾಲ್ಕು ವಾಕ್ಯಗಳನ್ನು ಪುನರಾವರ್ತನೆ ಮಾಡುವುದರ ಮೂಲಕ ನಮ್ಮ ಭಾವನಾತ್ಮಕವಾದ ಸ್ಥಿತಿಯನ್ನ ಸಮತೋಲನಗೊಳಿಸಿಕೊಳ್ಳಲು ಸಾಧ್ಯ. ಈ ನಾಲ್ಕು ವಾಕ್ಯಗಳು ನಮ್ಮನ್ನು ಒತ್ತಡದಿಂದ ಬಿಡುಗಡೆ ಮಾಡುತ್ತದೆ, ಶ್ರೇಷ್ಠ ಆರೋಗ್ಯವನ್ನು ಸುಧಾರಿಸುವ ಹಾರ್ಮೋನ್ಗಳನ್ನ ಬಿಡುಗಡೆ ಮಾಡುತ್ತದೆ. ಹಾಗೆ ನಮ್ಮ ಜನ್ಮ ಜನ್ಮಾಂತರದ ಕರ್ಮದ ಫಲದಿಂದ ನಮ್ಮಲ್ಲಿ ನಕಾರಾತ್ಮಕವಾದ ಭಾವನೆಗಳಾದ ಕೋಪ, ದ್ವೇಷ, ಅಸೂಯೆ, ಕ್ರೋಧ, ಲೋಭ, ಮದ, ಮತ್ಸರ ಈ ರೀತಿಯ ಭಾವನೆಗಳು ಉತ್ಪತ್ತಿಯಾದಾಗ ನಮ್ಮ ಶರೀರದಲ್ಲಿ ವಿಷಕ್ಕೆ ಸಮಾನವಾದ ಹಾರ್ಮೋನ್ಗಳು ಕೂಡ ಉತ್ಪತ್ತಿಯಾಗುತ್ತವೆ ಅಥವಾ ನಕಾರಾತ್ಮಕವಾದ ಹಾರ್ಮೋನಿನ ಪ್ರಮಾಣವನ್ನು ಇದು ಕಡಿಮೆ ಮಾಡುತ್ತದೆ. ನಮ್ಮಲ್ಲಿ ವಿಶ್ರಾಂತಿ, ಉತ್ಸಾಹ ತುಂಬಿದ್ದಾಗ ನಾವು ಮಾಡುವ ಸಕಾರಾತ್ಮಕವಾದ ಸಂಕಲ್ಪಗಳು ಬಹುಬೇಗ ಈಡೇರುತ್ತದೆ ಎನ್ನುವುದು ಅನೇಕ ವೈಜ್ಞಾನಿಕ ಸಂಶೋಧನೆಗಳಿಂದ ಕೂಡ ದೃಢಪಟ್ಟಿದೆ. ಹಾಗಾಗಿ ನಾವು ಈ ನಾಲ್ಕು ವಾಕ್ಯಗಳನ್ನ ಸಮರ್ಪಕವಾಗಿ ಅಭ್ಯಾಸ ಮಾಡಿ ನಮ್ಮ ದೈನಂದಿನ ಜೀವನದಲ್ಲಿ ಅಳವಡಿಸಿಕೊಂಡರೆ ನಮಗೆ ಆರೋಗ್ಯ ಸಮೃದ್ಧಿ, ಉದ್ಯೋಗ ವ್ಯಾಪಾರದಲ್ಲಿ ಸಮೃದ್ಧಿ, ಸಂಬಂಧಗಳಲ್ಲಿ ಸಮೃದ್ಧಿ, ಹಣಕಾಸಿನ ಸಮೃದ್ಧಿಯನ್ನು ಕೂಡ ಸಾಧಿಸಬಹುದು. ನಾನು ಅನೇಕ ಬಾರಿ ಹೇಳಿದ್ದೇನೆ, ಅಭ್ಯಾಸ ಅಥವಾ ಪ್ರಾಕ್ಟೀಸ್ ಅನ್ನುವುದು ಬಹಳ ಮುಖ್ಯ. ನೀವು ಎಷ್ಟು ತಿಳಿದುಕೊಂಡಿದ್ದೀರಿ ಅನ್ನುವುದಕ್ಕಿಂತ ಎಷ್ಟು ಅಭ್ಯಾಸ ಮಾಡಿದ್ದೀರಿ ಎನ್ನುವುದರ ಮೇಲೆ ಫಲಿತಾಂಶ ನಿರ್ಧಾರವಾಗುತ್ತದೆ. ಯಾವುದೇ ಒಂದು ತಂತ್ರವನ್ನ ತಲೆಯಲ್ಲಿ ಇಟ್ಟುಕೊಂಡ್ರೆ ಅಷ್ಟೇ ಸಾಲದು, ಅದನ್ನ ಪ್ರತಿದಿನವೂ ಅಭ್ಯಾಸ ಮಾಡಬೇಕು. ಅಭ್ಯಾಸ ಮಾಡಿದರೆ ಅಷ್ಟೇ ಅದರ ಫಲ ನಮಗೆ ಸಿಗುತ್ತದೆ. ಈಗ ನನ್ನ ಜೊತೆ ಹೇಳಿ, ನನ್ನ ಆತ್ಮೀಯ ಬ್ರಹ್ಮಾಂಡವೇ, ನಾನು ಪ್ರತಿನಿತ್ಯ ಈ ತಂತ್ರವನ್ನು ಅಭ್ಯಾಸವನ್ನು ಮಾಡುವುದನ್ನ ಮರೆತ ದಿನಗಳಿಗಾಗಿ ನನ್ನನ್ನು ಕ್ಷಮಿಸು, ನನ್ನನ್ನು ಮನ್ನಿಸು. ನನ್ನ ಆತ್ಮೀಯ ಬ್ರಹ್ಮಾಂಡವೇ, ಈ ತಂತ್ರದ ಪ್ರತಿನಿತ್ಯ ಅಭ್ಯಾಸ ಮಾಡುವುದರ ಮಹತ್ವವನ್ನು ನನಗೆ ತಿಳಿಸಿಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ನನ್ನ ಆತ್ಮೀಯ ಬ್ರಹ್ಮಾಂಡವೇ, ಈ ತಂತ್ರದಿಂದ ನನ್ನ ಒಳಮನಸ್ಸಿನಲ್ಲಿ ಯಾವುದೇ ನಕಾರಾತ್ಮಕವಾದ ಭಾವನೆ ನನ್ನ ಆರೋಗ್ಯಕ್ಕೆ ಮಾರಕವಾಗುವ ಭಾವನೆಗಳು ತುಂಬಿದ್ದರೂ ಕೂಡ ಅದೆಲ್ಲವನ್ನು ನಾನು ಹೀಲ್ ಮಾಡಿಕೊಳ್ಳಬಹುದು ಎನ್ನುವ ಸತ್ಯವನ್ನು ನನಗೆ ತಿಳಿಸಿಕೊಟ್ಟಿದ್ದಕ್ಕಾಗಿ ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ನಾನು ಆರೋಗ್ಯವಂತನಾಗಿದ್ದರೂ ಆರೋಗ್ಯವಂತಳಾಗಿದ್ದರೂ ಕೂಡ ನನ್ನ ಪ್ರೀತಿಯ ಆರೋಗ್ಯವೇ, my dear health, I am sorry, please forgive me, thank you, I love you. ಇದನ್ನು ಹತ್ತು ಬಾರಿ ಹತ್ತಾರು ಬಾರಿ ಪ್ರತಿನಿತ್ಯವೂ ನಾನು ಹೇಳಿಕೊಳ್ಳುತ್ತೇನೆ. ಇದನ್ನು ಹೇಳಿಕೊಳ್ಳುವುದರಿಂದ ನನ್ನಲ್ಲಿ ಶಾಂತಿ ಮತ್ತು ನೆಮ್ಮದಿ ನೆಲೆಸುತ್ತಿದೆ. ಇದಕ್ಕಾಗಿ ಧನ್ಯವಾದಗಳು. ನನ್ನ ಆತ್ಮೀಯ ಬ್ರಹ್ಮಾಂಡವೇ, ನನ್ನ ಸಂಬಂಧಗಳಿಗೆ ಸಂಬಂಧಪಟ್ಟ ಹಾಗೆ ನಾನು ನನ್ನ ಪ್ರೀತಿ ಪಾತ್ರರೊಂದಿಗೆ ಸಂಬಂಧ ಅಭಿವೃದ್ಧಿಗಾಗಿ ನಾನು ನನ್ನ ಹೆಸರನ್ನು ಹೇಳಿಕೊಂಡು I am sorry, please forgive me, thank you, I love you ಎಂದು ಹಲವಾರು ಬಾರಿ ಹೇಳಿಕೊಳ್ಳುವುದರ ಮೂಲಕ ನನ್ನ ಜೊತೆಗಿನ ನನ್ನ ಸಂಬಂಧವನ್ನೇ ಉತ್ತಮಪಡಿಸಿಕೊಳ್ಳಬಹುದು. ಇದು ಅರಿವನ್ನ ಇದರ ಅರಿವನ್ನ ಕೊಟ್ಟಿದ್ದಕ್ಕಾಗಿ ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ನನ್ನ ಆತ್ಮೀಯ ಬ್ರಹ್ಮಾಂಡವೇ, ನನ್ನ ಉದ್ಯೋಗ ವ್ಯಾಪಾರದ ಹೆಸರನ್ನು ಹೇಳಿಕೊಂಡು ನಾನು I am sorry, please forgive me, thank you, I love you ಎಂದು ಹೇಳಿಕೊಳ್ಳುವುದರ ಮೂಲಕ ನನ್ನ ಉದ್ಯೋಗದಲ್ಲಿ, ವ್ಯಾಪಾರದಲ್ಲಿ ಆಳವಾದ ಶಾಂತಿ ನೆಮ್ಮದಿಯನ್ನು ಅನುಭವಿಸುತ್ತೇನೆ. ನನ್ನ ಆತ್ಮೀಯ ಬ್ರಹ್ಮಾಂಡವೇ, ಪ್ರತಿದಿನ ನಾನು ನನ್ನ ಹಣಕಾಸಿಗಾಗಿ ಹೀಗೆ ಹೇಳಿಕೊಳ್ಳುತ್ತೇನೆ, ನನ್ನ ಆತ್ಮೀಯ ಹಣವೇ, dear money, I am sorry, please forgive me, thank you, I love you. ಈ ನಾಲ್ಕು ಕ್ಷೇತ್ರಗಳ ಮೇಲೆ ನಾನು ಪ್ರತಿನಿತ್ಯವೂ I am sorry, please forgive me, thank you, I love you, ನನ್ನನ್ನು ಕ್ಷಮಿಸು, ನನ್ನನ್ನು ಮನ್ನಿಸು, ಧನ್ಯವಾದಗಳು, ನಾನು ನಿನ್ನನ್ನು ಪ್ರೀತಿಸುತ್ತೇನೆ ಎನ್ನುವ ಈ ನಾಲ್ಕು ವಾಕ್ಯಗಳನ್ನ ಪುನರಾವರ್ತನೆ ಮಾಡುವುದರಿಂದ ಈ ಕ್ಷೇತ್ರಗಳಿಗೆ ಸಂಬಂಧಪಟ್ಟ ಹಾಗೆ ನನ್ನ ಒಳಮನಸ್ಸಿನಲ್ಲಿ ಯಾವುದೇ ರೀತಿಯ ನಕಾರಾತ್ಮಕತೆ ಇದ್ದರೂ ಕೂಡ ಅದೆಲ್ಲವೂ ಬಿಡುಗಡೆಯಾಗುತ್ತದೆ. ನನ್ನ ಶರೀರದಲ್ಲಿ ಒತ್ತಡದ ಹಾರ್ಮೋನ್ಗೆ ಬದಲಾಗಿ ಸಂತೋಷದ ಶಾಂತಿ ನೆಮ್ಮದಿಯನ್ನು ಉಂಟು ಮಾಡುವ ಸಂತೋಷದ ಹಾರ್ಮೋನ್ ಬಿಡುಗಡೆಯಾಗುತ್ತದೆ ಎನ್ನುವ ತಿಳುವಳಿಕೆಯನ್ನು ನನಗೆ ಕೊಟ್ಟಿದ್ದಕ್ಕಾಗಿ ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಈಗ ಎಲ್ಲರೂ ನಿಮ್ಮ ನಿಮ್ಮ ಶರೀರವನ್ನ ಗಮನಿಸಿ ಹೇಳಿ, I am sorry, please forgive me, thank you, I love you. ನನ್ನನ್ನು ಕ್ಷಮಿಸು, ನನ್ನನ್ನು ಮನ್ನಿಸು, ಧನ್ಯವಾದಗಳು, ನಾನು ನಿನ್ನನ್ನು ಪ್ರೀತಿಸುತ್ತೇನೆ. ಈ ನಾಲ್ಕು ವಾಕ್ಯಗಳನ್ನು ಹೇಳುವುದರ ಮೂಲಕ ನಮ್ಮ ಶರೀರದಲ್ಲಿ ಅಮೃತ ಸಮಾನವಾದ ಔಷಧಿಯುಕ್ತ ಹಾರ್ಮೋನ್ಗಳು ಬಿಡುಗಡೆಯಾಗುತ್ತದೆ. ನಮ್ಮಲ್ಲಿ ಆಳವಾದ ವಿಶ್ರಾಂತಿ, ಸಂತೋಷ ಉತ್ಪತ್ತಿಯಾಗುತ್ತದೆ. ನಾನು ಸಂಪೂರ್ಣ ಆರೋಗ್ಯವನ್ನು ಪಡೆದಿದ್ದೇನೆ. ನಾನು ಸಂಬಂಧಗಳಲ್ಲಿ ಸಮೃದ್ಧಿಯನ್ನು ಪಡೆದಿದ್ದೇನೆ. ಉದ್ಯೋಗ ವ್ಯಾಪಾರದಲ್ಲಿ ನೆಮ್ಮದಿಯನ್ನ ಪಡೆದಿದ್ದೇನೆ. ಹಣಕಾಸಿನಲ್ಲಿ ಸಂತೃಪ್ತಿಯನ್ನ ಪಡೆದಿದ್ದೇನೆ. ನನ್ನ ಶರೀರ ಔಷಧಿಯುಕ್ತ ಅಮೃತದ ಶಕ್ತಿಯಿಂದ ತುಂಬಿದೆ. ಈ ಭಾವನೆಯಿಂದ ಈ ಮ್ಯೂಸಿಕ್ ಅನ್ನ ಗಮನಿಸಿ.
ಎಲ್ಲರೂ ಎರಡು ಕೈಗಳನ್ನ ಒಂದಕ್ಕೊಂದು ಉಜ್ಜಿಕೊಂಡು ನಿಮ್ಮ ಕಣ್ಣುಗಳ ಮೇಲೆ ಇಡಿ. ನಿಧಾನವಾಗಿ ಕಣ್ಣುಗಳನ್ನ ಬಿಡಿ. ಎಲ್ಲರಿಗೂ ಧನ್ಯವಾದಗಳು. ಇದು ಬಹಳ ಈಸಿ. ಪ್ರತಿ ದಿವಸ ಹೇಳೋ ಅಭ್ಯಾಸ ಮಾಡ್ಕೊಳ್ಳಿ. ನನಗೆ ಎಷ್ಟು ಹಾರ್ಮೋನ್ಗಳನ್ನು ಹೇಳಿದ್ದೀನಲ್ಲ, ಅದೆಲ್ಲ ಉತ್ಪತ್ತಿ ಆಗುತ್ತೆ. ಅದರಿಂದ ನಿಮ್ಗೆ ಸಕಾರಾತ್ಮಕವಾದ ಉತ್ತರ ಸಿಗುತ್ತೆ. ಫಸ್ಟು ರಿಸಲ್ಟ್ ಮೇಲೆ ಕಾನ್ಸಂಟ್ರೇಷನ್ ಮಾಡಬೇಡಿ. ಫಸ್ಟ್ ಕ್ಲೀನ್ ಮಾಡ್ಕೊಳ್ಳಿ. ನಿಮ್ಮ ಹೋಲ್ಡಿಂಗ್ಸ್ ಏನೇನ್ ಹಿಡಿದಿಟ್ಕೊಂಡಿದ್ದೀರಾ, ಭಾವನೆಗಳನ್ನೆಲ್ಲ ಹೀಲ್ ಮಾಡ್ಕೊಳ್ಳಿ. ಆಮೇಲೆ ಅದು ಕ್ಲೀನ್ ಆದ್ಮೇಲೆ ನಿಮ್ಗೆ ಒಂದೊಂದೇ ರಿಸಲ್ಟ್. ಬಹಳ ಈಸಿ. ಪ್ರತಿ ದಿವಸ ಹೇಳೋ ಅಭ್ಯಾಸ ಮಾಡ್ಕೊಳ್ಳಿ. ನಂಬಿಕೆ, ವಿಶ್ವಾಸ, ಸತತ ಪ್ರಯತ್ನದಿಂದ ಏನನ್ನಾದ್ರೂ ಸಾಧಿಸಬಹುದು. ಇದು ಸತ್ಯ. ಓಕೆ, ಧನ್ಯವಾದಗಳು ನಿಮಗೆ. ಅತ್ಯದ್ಭುತವಾದ ಮೇಡಮ್, ಮನಸ್ಸು ತುಂಬಾ ಹಗುರ ಆಯ್ತು. Thank you, thank you, I love you. ಇವತ್ತಿನ ಕ್ಲಾಸ್ ತುಂಬಾ ಚೆನ್ನಾಗಿತ್ತು. Thank you.
Hare Ram. ಎಲ್ಲರಿಗೂ ನಮಸ್ಕಾರ.
ಹರೇ ನಮಸ್ಕಾರ.
ಫಸ್ಟ್ ಮೇಡಮ್ ಧನ್ಯವಾದಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಕ್ಲಾಸ್ ತುಂಬಾ ಚೆನ್ನಾಗಿತ್ತು.
ಧನ್ಯವಾದಗಳು.
ನನಗೆ ಇವತ್ತಿನ ಕ್ಲಾಸಲ್ಲಿ ಒಂದು ಇನ್ನೊಂದು ಮುಖ್ಯವಾದ ವಿಷಯವನ್ನು ನಾನು ಶೇರ್ ಮಾಡ್ ಶೇರ್ ಮಾಡ್ಲಿಕ್ಕೆ ಇಷ್ಟಪಡ್ತೀನಿ.
ಹ್ಮ್.
ಇವತ್ತು ನೀವು ನಮ್ಮ ಮನಸ್ಸಿನ ಭಾವನೆಗಳಿಂದ ನಮ್ಮ ದೇಹದಲ್ಲಿ ಯಾವ ರೀತಿ ಹಾರ್ಮೋನ್ಗಳು ಉತ್ಪತ್ತಿ ಆಗುತ್ತೆ ಅಂತ ಹೇಳಿದ್ರೆ, ಇದನ್ನ ಈ ವಿಚಾರವನ್ನ ನಾನು ನಮ್ಮ ನನ್ನ ಹತ್ತಿರದ ಒಬ್ರು ಸಂಬಂಧಿಯೊಬ್ಬರಿಗೆ ತುಂಬಾ ಬಾಯಿ ಹುಣ್ಣ ಆಗಿ, ಅಂದ್ರೆ ಅವರು ಈಗ ಒಂದು ಎರಡು ವರ್ಷದಿಂದ ತುಂಬಾ ಅನುಭವಿಸ್ತಾ ಇದ್ರು.
ಹ್ಮ್.
ಆವಾಗ ಅವರನ್ನ ಒಂದು ಡಾಕ್ಟರ್ ಹತ್ರ ಕರ್ಕೊಂಡು ಹೋಗಿದ್ದೆ ನಾನು. ಆವಾಗ ಡಾಕ್ಟರ್ ಈಗ ಇವತ್ತು ನೀವು ಏನ್ ಹೇಳಿದ್ರ ಅದೇ ಕಾನ್ಸೆಪ್ಟ್ ಅನ್ನ ಡಾಕ್ಟರ್ ಹೇಳಿದ್ದಾರೆ. ನಮ್ಮ ದೇಹದಲ್ಲಿ ನ- ಅಂದ್ರೆ ಅವರಿದ್ದ ಬಯೋಡಾಟಾ ಅಷ್ಟನ್ನು ಅವರು ಸ್ಟಡಿ ಮಾಡಿದ್ರು. ಅವ್ರು ತುಂಬಾ ಅಂದ್ರೆ ಬಯಾಪ್ಸಿವರೆಗೂ ಚೆಕಪ್ ಆಗಿದ್ದನ್ನ ಡಾಕ್ಟರ್ ತೋರಿಸಿದಾಗ ಅವರು ಅದನ್ನ ಸ್ಟಡಿ ಮಾಡಿ ಅವಾಗ ಹೇಳಿದ್ದಾರೆ, ಅಂದ್ರೆ ನಿಮಗೆ ಯಾವಾಗ್ಲಾದ್ರು ನಮಗೆ ಏನು ಒಂದು ಹಾವು ಕಂಡಾಗ ನಮಗೆ ಎಷ್ಟು ಹೆದರಿಕೆ ಆಗತ್ತ, ಅದು ನಿಮಗೆ ಕೆಲವು ಪ್ರತಿ ವಿಚಾರದಲ್ಲೂ ನೀವು ಮಾಡ್ತೀರಾ ಅಂದ್ರೆ ಆವಾಗ ನಿಮ್ಮ ದೇಹದಲ್ಲಿ ಉತ್ಪತ್ತಿ ಆಗುತ್ತ ಹಾರ್ಮೋನ್ ನಿಮ್ಗೆ ಆ ರೀತಿ ಬಾಯಿ ಹುಣ್ಣು ಬರ್ತಾ ಇದೆ ಅನ್ನೋ ವಿಚಾರವನ್ನು ಅವ್ರು ಹೇಳಿದ್ರು ಡಾಕ್ಟರ್.
ಹ್ಮ್. ಹ್ಮ್.
ಹಾಗಾಗಿ ಇವತ್ತಿನ ವಿಚಾರ ಇದು ಅಂದ್ರೆ ತುಂಬಾ ನಮ್ಮ ಭಾವನೆಗಳ ಮೇಲೆ ನಮ್ಮ ದೇಹದಲ್ಲಿ ಹಾರ್ಮೋನ್ಗಳು ಉತ್ಪತ್ತಿಯಾಗಿ ಅದು ನಮ್ಗೆ ಸಕಾರಾತ್ಮಕ ನಕಾರಾತ್ಮಕ ಎರಡೂ ಅದರಿಂದ ಆಗ್ತಾ ಇದೆ ಹೇಳೋದನ್ನ ನೀವು ಇವತ್ತು ತುಂಬಾ ಚೆನ್ನಾಗಿ ಹೇಳಿದ್ದೀರಾ. ಅದಕ್ಕೆ ನಿಮ್ಗೆ ಮತ್ತೊಂದ್ಸರಿ ಧನ್ಯವಾದಗಳನ್ನ ಹೇಳ್ತಾ ಮುಗಿಸ್ತಾ ಇದ್ದೀನಿ.
ಧನ್ಯವಾದಗಳು. ಚೆನ್ನಾಗಿ ಹೇಳಿದ್ರಿ. ಹೌದು, ಇದು ಖಂಡಿತ. ತಮ್ಗೆ ಧನ್ಯವಾದಗಳು. ಅದಕ್ಕೆ ಪ್ರತಿಯೊಬ್ರು ಇದನ್ನ ಪ್ರಾಕ್ಟೀಸ್ ಮಾಡಿ.
ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ಧನ್ಯವಾದಗಳು. ಈ ರೀತಿಯ ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ಡಿಸ್ಕ್ರಿಪ್ಷನಲ್ಲಿ ಇರುವ ಲಿಂಕನ್ನು ಕ್ಲಿಕ್ ಮಾಡಿ ವಾಟ್ಸಪ್ ಕಮ್ಯುನಿಟಿಗೆ ಸೇರಿ. ಪ್ರತಿದಿನ ರಾತ್ರಿ ಒಂಬತ್ತು ಮೂವತ್ತಕ್ಕೆ ಉಚಿತ ಹೀಲಿಂಗ್ ಸೆಷನ್ ಆಯೋಜಿಸಿದ್ದೇವೆ. ಈ ಸೆಷನ್ನಲ್ಲಿ ಭಾಗವಹಿಸಲು ಎಲ್ಲರನ್ನೂ ಆಹ್ವಾನಿಸುತ್ತೇವೆ. ಧನ್ಯವಾದಗಳು. ಪ್ರಜ್ಞಾಪ್ರಕಲ್ಪ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ನಿರ್ದಿಷ್ಟ ಸಮಸ್ಯೆ ಇದ್ದು ಖಾಸಗಿ ಸಮಾಲೋಚನೆ ಅವಶ್ಯಕತೆ ಇರುವವರು ಪರ್ಸ್ನಲ್ ಪೇಡ್ ಸೆಷನ್ಗೆ ಸೇರಬಹುದು. ಹೆಚ್ಚಿನ ಮಾಹಿತಿಗಾಗಿ ವಾಟ್ಸಪ್ ಕಮ್ಯುನಿಟಿ ಅಡ್ಮಿನ್ಗೆ ಮೆಸೇಜ್ ಮಾಡಿ. ಸ್ಕ್ರೀನ್ನಲ್ಲಿ ಬರ್ತಾ ಇರುವ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಬಹುದು ಅಥವಾ ಡಿಸ್ಕ್ರಿಪ್ಷನ್ನಲ್ಲಿರುವ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಬಹುದು.